ನ್ಯೂಸ್ 3 ಚಾನಲಿಗೂ ಸ್ವಾಗತ. ಹಾಗೆಯೇ 1ನೇ ತಾರೀಕು ಏನು ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ, ನಮ್ಮ ಭಕ್ತಿಯ ಮೇಲೆ, ದೇವಸ್ಥಾನದ ಮೇಲೆ ಏನು ಅಪಪ್ರಚಾರ ನಡೀತಾ ಇದೆ, ಅದರ ಪ್ರಯುಕ್ತ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಧರ್ಮಸ್ಥಳ ಚಲೋ ಕಾರ್ಯಕ್ರಮ ರಾಜ್ಯ ಅಧ್ಯಕ್ಷರಾದ ವಿಜಯೇಂದ್ರನವರು ಹಮ್ಮಿಕೊಂಡಿದ್ದಾರೆ. ಇವತ್ತು ರಾಜ್ಯದಾದ್ಯಂತ ಧರ್ಮಸ್ಥಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏನು ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಹಿಂದುತ್ವದ ಬಗ್ಗೆ ಭಾಳ ಒಂದು ದುಷ್ಟ ಶಕ್ತಿಗಳು ಕೀಳಾಗಿ ಮಾತಾಡ್ತಾರೆ. ಹಾಗೆಯೇ ಏನು ನಮ್ಮ ಧರ್ಮದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದು ವಿಶೇಷವಾಗಿ ಕೊಡಗಿನಲ್ಲಿ ಧರ್ಮಸ್ಥಳದಲ್ಲಿ ಒಂದು ಪುಣ್ಯಕ್ಷೇತ್ರ. ಕೊಡಗಿನ ಊರು ದೇವರು ಬಿಟ್ಟರೆ ಧರ್ಮಸ್ಥಳಕ್ಕೆ ಒಂದು ವಿಶೇಷವಾದ ಒಂದು ಇದಿದೆ. ಕೊಡಗಿನವರೆಲ್ಲ ಧರ್ಮಸ್ಥಳಕ್ಕೆ ಪ್ರತಿಯೊಬ್ಬರು ಹೋಗುವಂಥದ್ದು. ಅಂಥ ಧರ್ಮಸ್ಥಳವನ್ನು ನಾವು ಅವರ ಏನು ಸಾರ್ವಜನಿಕ ಸೇವೆ, ಪುಣ್ಯ ಕಾರ್ಯ ಹಾಗೂ ಅಲ್ಲಿಯ ಧರ್ಮಸ್ಥಳದ ಶಕ್ತಿ ಮಾತು, ಯಾಕೆಂತಂದರೆ ಧರ್ಮಸ್ಥಳಕ್ಕೆ ಮಾತು ಕೊಟ್ಟ ಮಾತು ಅದನ್ನು ಈಡೇರಿಸುವಂಥ ದೈವಿ ಶಕ್ತಿ ಒಂದು. ಅಂಥ ಇದರ ಮೇಲೆ ಒಂದು ದುಷ್ಟಶಕ್ತಿಗಳು ಕೆಟ್ಟ ಹೆಸರನ್ನು ತರ್ತಾ ಇದ್ದಾರೆ. ಅದರ ಪ್ರಯುಕ್ತ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಎಲ್ಲ ಕೊಡಗಿನ ಜನರು ಭಾಗವಹಿಸಬೇಕು. ದೇಶದಲ್ಲಿ ಹಿಂದುತ್ವ ದೇವಸ್ಥಾನಗಳಿಗೆ ಒಂದು ಸೂಕ್ತವಾದ ಕಠಿಣವಾದ ಕಾನೂನನ್ನು ಬರಬೇಕು ಅಂತೇಳಿ, ಹಾಗೆ ಅದರ ಪ್ರಯುಕ್ತ ನಾವು ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಕೊಡಗಿನ ಜನರು ಬರಬೇಕು ಅಂತೇಳಿ ಮನವಿಯನ್ನು ಮಾಡುತ್ತೇನೆ. ಧನ್ಯವಾದಗಳು.